ಈಗ ರದ್ದಾದ ಅಬಕಾರಿ ನೀತಿಗೆ ಸಂಬಂಧಪಟ್ಟಂತೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಕೇಜ್ರಿವಾಲ್ ಮಾರ್ಚ್ 28ರವರೆಗೆ ಇಡಿ ಕಸ್ಟಡಿಯಲ್ಲಿದ್ದಾರೆ. ಬಂಧನ, ಇಡಿ ಕಸ್ಟಡಿ ಪ್ರಶ್ನಿಸಿ ಸಿಎಂ ಕೇಜ್ರಿವಾಲ್ ದೆಹಲಿ ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಮಾರ್ಚ್ 24ರ ಭಾನುವಾರದ ಒಳಗೆ ಹಂಗಾಮಿ ಮುಖ್ಯ ನ್ಯಾಯಾಧೀಶರಾಗಿ ತಕ್ಷಣದ ವಿಚಾರಣೆಗೆ ಮನವಿ ಮಾಡಲಾಗಿದೆ. ಆದರೆ ತುರ್ತು ವಿಚಾರಣೆಗೆ ದೆಹಲಿ ಹೈಕೋರ್ಟ್ ನಿರಾಕರಿಸಿದೆ.
ವಿಪಕ್ಷ ನಾಯಕರೇ ಟಾರ್ಗೆಟ್, ಒಬ್ಬರಾದ ಮೇಲೆ ಒಬ್ಬರು ಜೈಲಿಗೆ. ಸರ್ವಾಧಿಕಾರ, ಸರ್ವಾಧಿಕಾರ, ತನಿಖಾ ಸಂಸ್ಥೆಗಳನ್ನ ಬಳಸಿ ವಿಪಕ್ಷಗಳನ್ನ ಹತ್ತಿಕ್ಕೋದಕ್ಕೆ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯತ್ನಿಸ್ತಾ ಇದೆ ಅಂತ ಆಮ್ ಆದ್ಮಿ ಪಕ್ಷದ ನಾಯಕರು ಗುಡುಗಿದ್ದಾರೆ. ದೆಹಲಿ ಅಬಕಾರಿ ನೀತಿ ಹಗರಣ ಕೇಸ್ನಲ್ಲಿ ಸಿಎಂ Arvind Kejriwal ಬಂಧನವಾಗಿದ್ದು, ಮಾರ್ಚ್ 28ರವರೆಗೂ ಇಡಿ ಕಸ್ಟಡಿಗೆ ನೀಡಲಾಗಿದೆ. ಇದರಿಂದ ವಿಪಕ್ಷ ನಾಯಕರು ರೊಚ್ಚಿಗೆದ್ದಿದ್ದಾರೆ. ಇವತ್ತು ಕೂಡ ಧರಣಿ ನಡೆಸಿ ವಾಗ್ದಾಳಿ ನಡೆಸಿದ್ದಾರೆ. ಕೇಜ್ರಿವಾಲ್ ಕಿಂಗ್ ಪಿನ್ ಆಗಿದ್ರೆ 2 ವರ್ಷ ಕಾಯ್ದಿದ್ದೇಕೆ? ಚುನಾವಣೆ ಸೋಲುವ ಹತಾಶೆಯಿಂದ ವಿಪಕ್ಷ ನಾಯಕರನ್ನ ಜೈಲಿಗಟ್ಟಲಾಗ್ತಾ ಇದೆ. ಇದು ಬಿಜೆಪಿ ಸರ್ವಾಧಿಕಾರಿ ಆಡಳಿತ ಅಂತ ಆಪ್ ಸಚಿವರು ಆಪಾದಿಸಿದ್ದಾರೆ.
देखिए, आज पूरा देश देख रहा है कि लोकतंत्र की हत्या हो रही है। एक के बाद एक, एक के बाद एक विपक्ष पे हमला हो रहा है। पहले एक सिटिंग चीफ मिनिस्टर हेमंत सोरेन जी को गिरफ्तार किया जाता है।
ನನ್ನ ಬಂಧಿಸಿಡುವ ಜೈಲು ಭಾರತದಲ್ಲಿಲ್ಲ, ಜೈಲಿನಿಂದಲೇ ಕೇಜ್ರಿ ಸಂದೇಶ. ಜೈಲಿನಿಂದಲೇ ಆಪ್ ಕಾರ್ಯಕರ್ತರಿಗೆ ಸಿಎಂ ಕೇಜ್ರಿವಾಲ್ ಸಂದೇಶ ಕಳುಹಿಸಿದ್ದು, ಪತ್ನಿ ಸುನೀತಾ ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿವರಿಸಿದ್ದಾರೆ.
मेरी सभी माताओं और बहनों से अपील है, अपने भाई और अपने बेटे पर भरोसा रखो। ऐसी सलाखें नहीं जो आपके भाई और आपके बेटे को ज़्यादा दिन अंदर रख सके। मैं जल्द बाहर आऊँगा और अपना वादा पूरा करूँगा।
ಕೇಜ್ರಿವಾಲ್ ಮುಖವಾಡ ಎಂದ ವಂಚಕ ಸುಖೇಶ್. 200 ಕೋಟಿ ಅಕ್ರಮ ಹಣ ವರ್ಗಾವಣೆ ಆರೋಪದ ಮೇಲೆ ತಿಹಾರ್ ಜೈಲು ಸೇರಿರುವ ಚಂದ್ರಶೇಖರ್ ಸುಖೇಶ್ ಇವತ್ತು ದೆಹಲಿಯ ರೌಸ್ ಅವೆನ್ಯೂ ಕೋರ್ಟ್ಗೆ ಹಾಜರಾಗಿದ್ದ. ಈ ವೇಳೆ ಮಾತನಾಡಿದ ಸುಖೇಶ್, ಕೇಜ್ರಿವಾಲ್ ಬಂಡವಾಳ ಬಯಲು ಮಾಡುವೆ ಅಂತ ಗುಡುಗಿದ್ದಾನೆ.
I will expose him, I will become an approver, I will make sure he's brought to task.
Will you become an approver?
Yes, I will be an approver against Kejriwal and his team.
Do you have anything against them?
All the evidence have been given.
ಚುನಾವಣೆ ಮಧ್ಯೆ ರಾಜಕಾರಣಿಗಳ ಬಂಧನ ಪ್ರಶ್ನಿಸಿದ ಕೆ ಕವಿತಾ. ದೆಹಲಿ ಅಬಕಾರಿ ನೀತಿ ಹಣ ಅಕ್ರಮ ವರ್ಗಾವಣೆ ಆರೋಪದ ಮೇಲೆ ಬಂಧಿತ BRS MLC K Kavitha ED custody ಅವಧಿ ಮಾರ್ಚ್ 26ರವರೆಗೆ ವಿಸ್ತರಿಸಿ ದೆಹಲಿ ವಿಶೇಷ ನ್ಯಾಯಾಲಯ ಆದೇಶಿಸಿದೆ. ಇಡಿ ಅಧಿಕಾರಿಗಳು ಕವಿತಾರನ್ನ ಇವತ್ತು ದೆಹಲಿಯ ರೌಸ್ ಅವೆನ್ಯೂ ಕೋರ್ಟ್ಗೆ ಹಾಜರುಪಡಿಸಿದ್ರು.
Bureau report, TV9.